ಜೂನ್ 8, 2025. ಕೋಲಾರದ APMC ಮಾರ್ಕೆಟ್ನಲ್ಲಿ ಹೆಸರುವಾಸಿಯಾಗಿರುವಂತಹ KNN ಮಂಡಿ ಮಾಲೀಕರಾದ KN Prakash ಅವ್ರ ಜೊತೆ ಇವತ್ತು ನಾವು ಇದೀವಿ. ಅಣ್ಣ, ಇವತ್ತು ಯಾವ್ಯಾವ ಟೊಮೊಟೊ ಏನೇನು ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಇವತ್ತು ಮೀಡಿಯಂ ಮಾಲು 20 ರೂಪಾಯಿಂದ 50 ರೂಪಾಯಿ ಆಗಿದೆ. ಜ್ಯೂಸ್ ಯಾವ್ದು ಇಲ್ಲ ಚೆನ್ನಾಗಿರೋದು. ಅಂತ ಇಂಥದ್ದು ಗೋಳಿ ಪಳಿ ವೇಸ್ಟ್ ಟೊಮೆಟೊ ಎಲ್ಲ ಅದೇನ್ ಸೇಲ್ ಆಗೋದಿಲ್ಲ. ದಯವಿಟ್ಟು ಇನ್ನೂ ಒಂದ್ 2-3 ದಿವಸ ಜ್ಯೂಸ್ ಅವ್ರು ಬರೋದಿಲ್ಲ. ಮತ್ತೆ ಥರ್ಡ್ ಕ್ವಾಲಿಟಿ ಮಾಲ್ ಎಲ್ಲ ಬಂದು 70 ರೂಪಾಯಿಂದ 120 ರೂಪಾಯಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಮಾಲ್ ಬಂದು 120 ರೂಪಾಯಿಂದ 200 ರೂಪಾಯಿ ರೇಂಜ್ ಆಗಿದೆ. ಫೈನ್ ಕ್ವಾಲಿಟಿ ಮಾಲ್ ಬಂದು 200ರಿಂದ 300, 310, 20 ಆಗಿದೆ.
205, 210, 215, 220, 225, 230, 235, 240, 250, 260, 265, 270, 280, 290, 290, 295, 200.
ಸೀಡ್ ಬಂದ್ಬಿಟ್ಟು ಥರ್ಡ್ ಕ್ವಾಲಿಟಿ ಮಾಲ್ ಎಲ್ಲ 70 ರೂಪಾಯಿಂದ 100, 150 ಆಗಿದೆ. ಸೆಕೆಂಡ್ ಕ್ವಾಲಿಟಿ ಮಾಲ್ 150ರಿಂದ 200, 220, 30 ಆಗಿದೆ. ಫೈನ್ ಕ್ವಾಲಿಟಿ ಬಂದು 230 ರೂಪಾಯಿಂದ 300 ರೂಪಾಯಿ ರೇಂಜ್ ಆಗಿದೆ.
205, 210, 210, 215, 215, 220, 220 ರೂಪಾಯಿ, 225, 30 ರೂಪಾಯಿ, 35, 40 ರೂಪಾಯಿ, 250, 60 ರೂಪಾಯಿ, 270 ರೂಪಾಯಿ, 275, 275, 80 ರೂಪಾಯಿ, 280, 80, 80.
ಮಾಲ್ ನಿನ್ನೆಗೆ ಕಂಪೇರ್ ಮಾಡಿದ್ರೆ ಇವತ್ತು ಸ್ವಲ್ಪ ಮಾಲ್ ತುಂಬಾ ಕಡಿಮೆ ಬಂದಿದೆ ಅನ್ಸುತ್ತೆ. ನಾಳೆ ಏನಾಗುತ್ತೆ ನೋಡ್ಬೇಕು. ಮಾಲ್ ಸ್ವಲ್ಪ ಬರುತ್ತೆ ಎಲ್ಲ ಸಾಧ್ಯತೆಗಳಿದೆ.